ಹ್ಞೂ ಆತು ಬಿಡ್ಲೆ, ಜೀರಾ ರೈಸ್ ಏನು ಬೇಡ, ಮತ್ತು ಜೀರಿಗೆ ಖಾಲಿ ಆಗ್ಯಾವಂತಿ ಬ್ಯಾಡ ತಗೋ, ಜೀರಾ ರೈಸ್ ಬೇಡ, ಬ್ಯಾರೆ ಏನಾರ ಮಾಡು. ಹ್ಞೂ ಚಲೋತಗೆ ಉಪ್ಪು ಖಾರ ಹಾಕಿ ಬಾಯಾಗಿಟ್ಟು ಹಂಗೆ ಉಸುಗುಡ್ಬೇಕು ನೋಡಿ ನಾವು, ಹಂಗೆ ಹಂಗೆ ಏನಾರ ಮಾಡು ಸ್ಪೆಷಲ್ಲಾಗಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ಮಿರ್ಚಿ ಮಾಡೋಗು. ನಮ್ಮ ತಂಗಿ ಮೆಣ್ಸಿನ್ಕಾಯಿ ಕೊಟ್ಟು ಕಳ್ಸಾಳಲ್ಲ ಊರಿಂತ್ರ, ಅದ ಮೆಣ್ಸಿನ್ಕಾಯಿ ಹಾಕಿ ಮಿರ್ಚಿ ಮಾಡೋಗಿ ಬರೋಬ್ಬರಿ. ಆ ಮೆಣಸಿನ್ಕಾಯಿ ಮಿರ್ಚಿ ತಿನ್ನಾಕತ್ರನ ಬಾಯಾಗ ಹಂಗೆ ಉಸುಗುಡ್ಬೇಕು, ಹಂಗಕ್ಕವು. ಹೋಗು ಮಿರ್ಚಿ ಮಾಡೋಗು, ಬಡ ಬಡ ಹಿಟ್ಟು ಕಲಸು, ಮಿರ್ಚಿ ಮಾಡೋಗು.
ಹೌದ್ ಹೌದು, ನನ್ ಮಗಳು ಮೆಣಸಿನ್ಕಾಯಿ ಕೊಟ್ಟು ಕಳ್ಸಾಳಲ್ಲ, ಬಾರಿ ಅದವು ಮೆಣಸಿನ್ಕಾಯಿ ಅವು. ಮುಂಜಾನ್ಯಾಗ ಎಣ್ಣೆ ಹಾಕಿ ಹುರಿದಿದ್ದಲ್ಲ, ಎಷ್ಟು ಚಲೋ ಆಗಿದ್ದು ನೋಡಿದಿಲ್ಲ, ತಿಂದಿಲ್ಲ ನೀನು? ನಾನಂತೂ ಒಂದ್ ನಾಲ್ಕೈದು ಮೆಣಸಿನ್ಕಾಯಿ ತಿನ್ ನೋಡು, ಖಾರ ಹಾಕ್ಲಿಲ್ಲ ನನಗ, ಬಾರಿ ಚಲೋ ಅದವು. ಹಾ, ಅವನ್ನ ಮಿರ್ಚಿ ಬಜ್ಜಿ ಮಾಡೋಗ್ ಹೋಗ್. ಜೈ, ನನಗೆ ಮಿರ್ಚಿ ಬಜ್ಜಿ ಅಂದ್ಗುಟ್ಲೆ ಬಾಯಾಗ ನೀರ್ ಬರಾಕತ್ತು ನೋಡ್ಲಿ. ಲಘು ಲಘು ಹಿಟ್ಟು ಕಲಿಸಿ ಮಾಡೋಗ್ಲೆ, ತಿಂದ ಬಿಡ್ತೇವಿ ನಾನು ನನ್ನ ಮಗ. ಅಯ್ಯ ಅತ್ಯಾರ, ಮಿರ್ಚಿ ಬಜ್ಜಿ ಏನ್ರಿ ಮಾಡುದ್ರಾಗ ನನಗೇನಿಲ್ ಬಿಡ್ರಿ, ಮಾಡ್ತೀನಿ ಎಷ್ಟೊತ್ತು ಮಾಡಾಕ. ಆದ್ರ ಹಿಟ್ಟಿಲ್ಲಲ್ರಿ ಅತ್ಯಾರ, ಬಜ್ಜಿ ಹಿಟ್ಟ ಇಲ್ರಿ, ಏನ್ ಮಾಡುದ್ರಿ ಈಗ? ಏರಿ ಒಂದ್ ಕೆಲಸ ಮಾಡ್ರಿ, ಹೋಗ್ರಿ ಸಂಗ್ಯಾನ ಅಂಗಡ್ಯಾಗ ಬಜ್ಜಿ ಹಿಟ್ಟಿರ್ತತಿ, ಕಡ್ಲಿ ಹಿಟ್ಟು ತಂದ್ ಬಿಡೋಗ್ರಿ ಹೋಗಿ. ಅವಂದು ಒಂದಿಟ್ಟು ಉದ್ರಿ ಕೊಡ್ದೈ ತನ್ನೆಲ್ಲ, ಎಂಟ್ನೂರ ಎಪ್ಪತ್ತು ರೂಪಾಯಿ ಉದ್ರಿ ಕೊಡ್ದೈ ತನ್ನೆಲ್ಲ. ಆ ಎಂಟ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಅತ್ತ ಒಂದ್ ಅರ್ಧ ಕಿಲೋ ಬಜ್ಜಿ ಹಿಟ್ಟು ತೊಗೊಂಬಂದ್ ಬಿಡೋಗ್ರಿ. ಬಡ ಬಡ ಕಲಸ್ಕೊಂಡು ಬಡ ಬಡ ಮಿರ್ಚಿ ಬಜ್ಜಿ ಮಾಡೇ ಕೊಡ್ತಾನಿ, ನೀವು ಬಡ ಬಡ ತಿನ್ನುವಂತ್ರೆ. ಈ ಕಸಾನು ಹೊಡಿದಿಲ್ಲ ಏನೂ ಇಲ್ಲ, ಈಗ ಹೋಗಿ ಮಿರ್ಚಿ ಬಜ್ಜಿ ಮಾಡಾಕ ಕುಂತ ಬಿಡ್ತಾನಿ, ಇಬ್ರು ಕೂಡಿ ತಿಂದ ಬಿಡಂತ್ರೆ, ಮಾಡೇ ಕೊಟ್ಟು ಬಿಡ್ತಾನಿ. ಹೋಗ್ರಿ ತಗೊಂಬರೋಗ್ರಿ, ಅದೊಂದೀಟ ಉದ್ರಿ ಕೊಟ್ಟು ತಂದು ಬಿಡೋಗ್ರಿ ಬಜ್ಜಿ ಹಿಟ್ಟು. ನಾನು ಬಡ ಬಡ ಕಲಿಸ್ತೇಕೆ ಹಾಕಿ ಬಜ್ಜಿ ಕರೆದು ಕೊಟ್ಟ ಬಿಡ್ತಾನಿ. ತಿಂದ್ರನ ಅತ್ಯಾರ ಹಂಗ ಬಾಯ ನಿಸ ತಾನ ಬಿಟ್ಟು ಹೋಗಿರ್ಬೇಕದು, ಹಂಗಕ್ಕವು ಮಿರ್ಚಿ ಬಜ್ಜಿ. ಹೋಗಿ ಹೋಗಿ ತಂದ ಬಿಡೋಗ್ರಿ ಹೋಗ್ರಿ.
ಈಕಿನಿಕಿ ಜೈ ಬಾಯ್ ಎತ್ತಿರ್ ಹೋಗಿ ಅಂಗಡಿ ತೊಗೊಂಬರ್ರಿ ಅಂತಾಳೆ, ಮತ್ತೆ ಮ್ಯಾಲ ಅಲ್ಲಿ ಉದ್ರಿ ಕೊಟ್ಟು ಬರ್ಬೇಕಂತ. ಅದು ಎಂಟುನೂರ ಎಪ್ಪತ್ತು ರೂಪಾಯಿ, ನನ್ನಂತಕಿರೋದು ಐದು ನೂರು ರೂಪಾಯಿ ಐತಿ. ಅದನ್ನು ಅಂಗಡಿ ಉದ್ರಿ ಕೊಟ್ಟನೆ ಅಂದ್ರೆ ಬಳಸಾಕಿ ನನಗೆ ಬೇಡ ಬೇಡ, ಮಿರ್ಚಿ ಬಜ್ಜಿನೂ ಬೇಡ, ಜೀರಾ ರೈಸ್ನು ಬೇಡ, ಬ್ಯಾರೆ ಏನಾರ ಹೇಳು ತಡಿ.
ಆ, ಜೀರಾ ರೈಸ್ ಮಿರ್ಚಿ ಬಜ್ಜಿ ಮತ್ತೇನು ಬೇಕು ತಿನ್ನಾಕ ಎರಡಕ್ಕೂ? ಆ ರೊಟ್ಟಿ ಬಿಡದಿಟ್ಟ ನೀ ತನ್ನಗ ರೊಟ್ಟಿ ತಿನ್ನೋದು ಬಿಟ್ಟ ನಾಟಕ ಮಾಡ್ತಾರ. ಸ್ಪೆಷಲ್ ಆಗಿ ಮಾಡಿ ಕೊಡ್ಬೇಕಂತ ಇವ್ರಿಗೆ, ಮಾಡಿ ಕೊಡ್ತಾನೆ ತಡಿ, ಮಾಡಿ ಕೊಡ್ತಾನೆ ಇವ್ರಿಗೆ. ಇವತ್ತ ಅದ ರೊಟ್ಟಿ ಅದ ಪಲ್ಯ ಅದ ಅನ್ನ ಸಾರು ತಿನ್ನಿಸ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಹೆಸರು ಜಯಕ್ಕನಲ್ಲ. ಬೇಕಾದ್ ಹೇಳೋರು ಏನು ಮಾಡಿಕೊಡುದಿಲ್ಲ ಅವ್ರಿಗೆ, ಬ್ಯಾರೆ ಒಂದು ಕಪ್ ಚಾನು ಮಾಡಿಕೊಡುದಿಲ್ಲ ಇವತ್ತು ಸ್ಪೆಷಲ್ ಆಗಿ. ನಾನು ಅದ ರೊಟ್ಟಿನ ತಿನ್ನಿಸ್ತಾನೆ ಇಬ್ಬರಿಗೆ ತಾಯಿ ಮಗುಗು, ಅದ ಹೆಂಗ ತಿನ್ನೋದಿಲ್ಲ ನೋಡ್ತಾನೆ ನಾನು.
ಆ ಜಯ, ಹಿಟ್ಟನು ಇಲ್ಲನ ಬಜ್ಜಿ ಮಾಡಾಕ? ಹ್ಞೂ ಇನ್ನೆಲ್ಲಿ ಅಂಗಡಿ ಹೋಗಿ ತರದ್ ಬಿಡ್ಲಿ, ಅಂಗಡಿ ದೂರ ಭಾಳ ಆಕತಿ. ಅಲ್ಲಿ ಹೋಗಿ ನಾ ಉದ್ರಿ ಕೊಟ್ಟು ಬಜ್ಜಿ ಹಿಟ್ಟು ತಂದು ನೀ ಅದನ್ನು ಕಲಿಸಿ ಎಣ್ಣೆ ಕಾಯಾಕಿಟ್ಟು ಎಣ್ಣೆ ಕಾದು ಮತ್ತು ಬಜ್ಜಿ ಮಾಡಿ ಹಾಕಿ ಅವು ಕರಿದು ನಾವು ತಿನ್ಬೇಕಂದ್ರೆ ಭಾಳ ಹೊತ್ತಾಕತಿ. ಬ್ಯಾಡ ಬಿಡು, ಮಿರ್ಚಿ ಬಜ್ಜಿ ಕ್ಯಾನ್ಸಲ್, ಬ್ಯಾರೆ ಏನಾರ ಮಾಡು.
ಹ್ಮ್ ಮಿರ್ಚಿ ಬಜ್ಜಿನೂ ಕ್ಯಾನ್ಸಲ್ ಹಂಗಾರ ಆತ. ಬ್ಯಾರೆ ಏನ್ ಮಾಡ್ಲಿರಿ, ಬ್ಯಾರೆ ಏನ್ ಮಾಡ್ಲಿ ಹೇಳು, ನೀವು ಹೇಳಿದ್ದ ಮಾಡಿ ಕೊಡ್ತೀನಿ. ಮತ್ತೆ ನಾ ಏನಾರ ಮಾಡ್ಬೇಕು, ಪಾಪ ಅತ್ತಿಯರಿಗೆ ತಿನ್ನಕ ಆಗಬಾರ್ದು, ಮತ್ತೆ ಅದಕ್ಕೊಂದಿದು ಆಗ್ಬೇಕು, ಅದೆಲ್ಲ ಬೇಡ. ನಿಮಗೆ ಏನ್ ತಿನ್ಬೇಕು ಅನ್ನಿಸ್ತಲ್ಲ ಇಬ್ರಿಗೆ ಅದನ್ನ ಹೇಳ್ರಿ, ಅದನ್ನ ಮಾಡಿ ಕೊಡ್ತಾನಂತ.
ಏನ್ ಲೇ ಜೈ ನೀನ ಏನು ಕೇಳಿರು ಇಲ್ಲಂತಿ. ಅದೇನ ಜೀರಾ ಅನ್ನ ಮಾಡಂದ ನನ್ನ ಮಗ ಚಲೋ ಅಕ್ಕತಿ ಅಂದ, ಅದನ್ನ ಮಾಡಂದ್ರ ಜೀರ್ಗಿಲ್ಲಂತಿ. ಮಿರ್ಚಿ ಬಜ್ಜಿ ಮಾಡುವ ನನ್ನ ಮಗಳು ಕೊಟ್ಟಿದ್ದ ಮೆಣಸಿನಕಾಯಿ ಅದಾವು ಹಾಕಿ ಮಿರ್ಚಿ ಬಜ್ಜಿ ಮಾಡಂದ್ರ ಹಿಟ್ಟಿಲ್ಲಂತಿ. ಹೋಗ್ಲಿ ಬಿಡು, ಅದೆಲ್ಲ ಏನು ಬೇಡ. ಒಂದ್ ಕೆಲಸ ಮಾಡ, ಉಪ್ಪಿಟ್ಟು ಮಾಡ್ಬಿಡೋಗು. ರವಾ ಹುರಿ ಅದನ್ನ ಚಲೋತೆಗೆ ವಾಸನೆ ಬರ್ಬೇಕು ನೋಡು, ಹಂಗ ರವಾ ಹುರಿ ಹುರಿದು ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಟಮಾಟಿ ಮತ್ತು ಶೇಂಗಾದ ಕಾಳು, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಮತ್ತೆಲ್ಲ ಚಲೋತೆಗೆ ಹಾಕಿ ಹ್ಮ್ ಬರೋಬ್ಬರಿ ಉಪ್ಪಿಟ್ಟು ಮಾಡ್ಬಿಡೋಗು. ಅದನ್ನ ತಿಂತಾನಿ. ಹೊರಗು ಯಾಕ ತಂಪಿದ್ದಂಗೆ ಕಾಣ್ತತಿ, ಅದನ್ನ ಇದನ್ನ ಏನ್ ತಿನ್ನೋದು, ಉಪ್ಪಿಟ್ಟ ಹೊಟ್ಟೆಗೆ ಚಲೋ ಆಕತಿ, ಅದನ್ನ ತಿಂತತಿ. ಉಪ್ಪಿಟ್ಟು ಮಾಡ್ಬಿಡೋಗು.
ಹ್ಞೂ ಹೌದ್ಲೇ ಜೈ, ಉಪ್ಪಿಟ್ಟು ಮಾಡ್ಬಿಡೋಗ. ಅವ್ವ ಹೇಳಲ್ಲ ಹಂಗ ಈಡೆಗೆ ಎಣ್ಣೆ ಹಾಕಿ ಮಸ್ತ್ ಚಲೋತಗೆ ಮಾಡು. ಬಾಯಾಗಿಟ್ರನ ತಾನ ಕರ್ಗಿರ್ಬೇಕದು, ನಾವು ನುಂಗುದ ಬೇಡ, ಹಂಗಾಗ್ಬೇಕು ನೋಡು. ಹಂಗ ಮಾಡೋಗ ಮತ್ತ ಚಲೋತಗೆ ಮಾಡು, ಅವು ಹೇಳದಂಗ ಮಾಡು.
ಆ, ಉಪ್ಪಿಟ್ಟನ ಉಪ್ಪಿಟ್ಟು ಮಾಡ್ಲೇನ? ಹಂಗಾರ ಒಂದ್ ಕೆಲಸ ಮಾಡ್ರಿ, ರವಾ ಖಾಲಿ ಆಗೈತಿ. ಮುಂಜಾನ್ಯಾಗ ಉಪ್ಪಿಟ್ಟು ಮಾಡಿದ್ನಲ್ಲ ಅದಷ್ಟೈತ್ ರವಾ, ಹ್ಞೂ ಬಳದ್ ಹಾಕಿ ಮಾಡಿದ್ನಿ, ಮತ್ತು ಅದನ್ನ ತಿಂದ್ರಿಬ್ರು. ಈಗ ರವಾ ಇಲ್ಲ, ಮಾಡ್ಬೇಕಂದ್ರ ಒಂದ್ ಕೆಲಸ ಮಾಡ್ರಿ, ಸಂಗ್ಯಾನ ಅಂಗಡಿಗೆ ಹೋಗ್ರಿ ಸೀದಾ ಹೋಗಿ ಆ ಎಂಟ್ನೂರ ಎಪ್ಪತ್ತು ರೂಪಾಯಿ ಉದ್ರಿ ಕೊಟ್ಟು ಒಂದು ಕೆ ಜಿ ರವಾ ತಂದು ಬಿಡ್ರಿ. ತಂದು ಗುಟ್ಲೆ ನಾನು ಬಡ ಬಡ ರವಾ ಹುರಿದಾಕೆನ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನಕಾಯಿ ಎಲ್ಲ ಹೆಚ್ಕೊಂಡು ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಶೇಂಗಾದ ಕಾಳು ಎಲ್ಲ ಹಾಕಿ ಬರೋಬ್ಬರಿ ಬಾಯಾಗಿಟ್ರೆ ಕರಗ್ಬೇಕು, ಹಂಗೆ ಮಾಡ್ತಾನಂತ ಉಪ್ಪಿಟ್ಟು. ತಿಂದ ಬಿಡಂತ್ರೆ ಹೋಗಿ ತಂಬರೋಗ್ರಂಗಾರ.
ರವಾನೂ ಇಲ್ಲ.
ಅಯ್ಯ ರವಾನು ಇಲ್ಲ ಅಂದ್ರ ಮತ್ತೇನ್ ಮಾಡ್ಲಾನ? ಇಲ್ಲ ಖಾಲಿ ಆಗೇತಿ, ದಿನಾ ಒಂದಕ್ಕೂ ಮಾಡಿ ಕೊಡುದಿಲ್ಲ ಉಪ್ಪಿಟ್ಟು. ಏನ ಏನ್ ಮುಕ್ಕೇನೆ ಅದನ್ನ ಒಣ ರವಾ ನಿಮ್ಗ ಮಾಡಿ ಹಾಕೇನಿಲ್ಲ, ಮನ್ಯಾಗಿಲ್ಲ ಮತ್ತ ಇಲ್ಲಿಲ್ಲ ಎಲ್ಲಿಂದ ಮಾಡ್ಲಿ ನಾನು ಉಪ್ಪಿಟ್ಟು ಮಾಡಂದ್ರ ತಂದು ಕೊಟ್ರ ಮಾಡ್ತೀನಿ. ಹೋಗ್ರಿ ಎಷ್ಟೊತ್ತಕತಿ, ಸಂಗ್ಯಾನ ಅಂಗಡಿ ಕದಾ ತೆಗ್ದ ಬಿಟ್ಟಿರ್ತತಿ, ಈಗೇನ್ ಕದಾ ಹಾಕಿರ್ದಿಲ್ಲವ. ಅದಕ್ಕೆ ಎಂಟ್ನೂರ ಎಪ್ಪತ್ತು ರೂಪಾಯಿ ಉದ್ರಿ ಕೊಟ್ಟು ಒಂದ್ ಕೆಜಿ ರವಾ ತಂದು ಬಿಡ್ರಿ, ನಾ ಮಾಡಿ ಕೊಟ್ಟ ಬಿಡ್ತೀನಿ, ನೀವು ತಿಂದ ಬಿಡ್ರಿ ಉಪ್ಪಿಟ್ಟು.
ಅಲ್ಲ ಈಕಿನ ಬಾಯ್ ಎತ್ತಿರ ಅಂಗಡಿಗೆ ಹೋಗ್ರಂತಾಳ, ಅದು ಉದ್ರಿ ಕೊಟ್ಟ ತರ್ಬೇಕಂತ. ಆಗುದಿಲ್ಲ ಮರಯ್ಯ, ನನ್ನ ಕಡೆ ರೊಕ್ಕಿಲ್ಲ, ನಾ ಹೋಗುದಿಲ್ಲ. ಬೇಡ ಬೇಡ, ಉಪ್ಪಿಟ್ಟು ಕ್ಯಾನ್ಸಲ್, ಬ್ಯಾರೆ ಏನಾರ ಹೇಳುನ್ ತಡಿ.
ಹ್ಮ್ ಉಪ್ಪಿಟ್ಟು ಮಾಡ್ಬೇಕಂತ ಉಪ್ಪಿಟ್ಟು ಅದು ಬಾಯಾಗಿಟ್ರೆ ಕರಗ್ಬೇಕಂತ. ಈಡಗೆ ಎಣ್ಣೆ, ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಟಮಾಟಿ, ಶೇಂಗಾದ ಕಾಳು, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಎಲ್ಲಾನು ಹಾಕಿ ಬಾಯಾಗಿಟ್ರೆ ಕರಗ್ಬೇಕಂತ. ಹಂಗೆ ಮಾಡಿ ಕೊಡ್ಬೇಕಂತ. ಇಬ್ರು ಕೂಡಿ ತಿಂತಾರಂತ. ಮಾಡಿಕೊಡ್ತೇನೆ ಬರ್ರಿ ನಿಮಗೆ ಉಪ್ಪಿಟ್ಟು ಮಾಡಿಕೊಡ್ಲಿ. ಏನು ಮಾಡಿಕೊಡುದಿಲ್ಲ ನಾನು, ಅದೇ ರೊಟ್ಟಿ ಅನ್ನಾನ ತಿನ್ನಿಸ್ತೇನೆ ಇವ್ರಿಗೆ, ಬೇಕಾದಾಗ್ಲಿ ಇವತ್ತು.
ಅಯ್ಯೋ ಬ್ಯಾಡ್ ಬಿಡ್ಲೆ, ಉಪ್ಪಿಟ್ಟು ಬೇಡ. ಹ್ಞೂ ಚಲೋ ಆಗುದಿಲ್ಲ ಉಪ್ಪಿಟ್ಟು ತಿನ್ನಾಕ ಒಂಥರ ಅನ್ನಿಸ್ತತಿ. ಯವ್ವ ಉಪ್ಪಿಟ್ಟು ಬ್ಯಾಡ್ ಬಿಡ್ಬೆ, ಬೇಡ. ಹ್ಞೂ ರೊಟ್ಟಿನ ಹಚ್ಕೊಂಬಂದ್ ಬಿಡೋಗ್ಲೆ, ರೊಟ್ಟಿ ತಿಂತೀವಿ. ಯವ್ವ ಬೇ ರೊಟ್ಟಿ ತಿಂದ್ಬಿಡನ್ ತಗೋಬೇ, ರೊಟ್ಟಿ ತಿಂದ್ರೆ ಗಟ್ಟಾಕತಿ ಮನುಷ್ಯ. ಇನ್ ಎಲ್ಲಿ ಮತ್ತೆ ಜೀರಾ ರೈಸ್, ಮಿರ್ಚಿ ಬಜ್ಜಿ, ಉಪ್ಪಿಟ್ಟು ಅವೆಲ್ಲ ಬೇಡ, ಅವನ್ನೆಲ್ಲ ತಿನ್ನಾಕ ಹೋಗ್ಬಾರ್ದು. ಮತ್ತೆ ಕೆಮ್ಮ ಗಿಮ್ ಬಂತಂದ್ರೆ ಏನು ಮಾಡೋದು? ಮೊದ್ಲ ಮುದಿಕ್ ಮನುಷ್ಯ ಅಳ್ಬೆ, ನಿನಗೆ ತಡ್ಕೊಕ್ ಆಗುದಿಲ್ಲ. ಬ್ಯಾಡ್ ತಗೋರ್ಬೆ ಅವೆಲ್ಲ, ರೊಟ್ಟಿ ಅನ್ನ ತಿಂದ್ಬಿಡುನ್ ತಗೋಬೇ.
ಹಂಗಂತೀಯಪ್ಪ? ಹ್ಞೂ ಆತ್ ತಗೋ, ರೊಟ್ಟಿನ ತಿಂದು ಬಿಡುನು, ಮತ್ತೆ ಇನ್ನೆಲ್ಲ ಅದು ಇದು ಬೇಡ, ಅದನ್ನ ತಿನ್ನುನು. ಜಯ್ಯ ಹಚ್ಕೊಂಬರೋಗ್ಲಿ, ರೊಟ್ಟಿ ಹಚ್ಕೊಂಬರೋಗು. ನನಗ ಎರಡು ಅರ್ಧ ಹಚ್ಚ ರೊಟ್ಟಿನ. ಹ್ಞೂ ಭಾಳ ಬೇಡ, ನೋಡ್ತಾನೆ. ಮತ್ತೆ ಅದನ್ನ ತಿಂದ ಆಮೇಲೆ ಇನ್ಯಾರು ಕೊಡೋದಾದ್ರೆ ಕೊಡಂತ ತಿಂತೇನಂತ ನೋಡ್ತಾನಂತ. ಮೊದ್ಲ ಎರಡೂವರೆ ಹಚ್ಚು. ಹ್ಞೂ ನನ್ನ ಮಗಗ ಮೂರು ರೊಟ್ಟಿ ಹಚ್ಕೊಂಡು ತಾಟ್ ಹಚ್ಕೊಂಬರೋಗು. ಏನೇನು ಮಾಡಿ ನೋಡ್ ಪಲ್ಯ. ಹ್ಞೂ ಅದು ಹೆಂಗಾಗಿರ್ತತೆ ಏನ ಪಲ್ಯ, ಮತ್ತೆ ಅನಿವಾರ್ಯ ಏನು ಮಾಡೋಕ್ಕಾಗುದಿಲ್ಲ, ಅದನ್ನ ತಿನ್ಬೇಕು. ಹಚ್ಕೊಂಬಂದ್ಬಿಡೋಗು.
ಎಷ್ಟಿದ್ದಿತ್ತು ನೋಡಿ ಮುದುಕಿದು, ಅದ್ ಹೆಂಗಾಗಿರ್ತತೆ ಏನಂತ ಪಲ್ಯ. ಆ, ಪಲ್ಯ ಚಲೋ ಆಗುಲೆ ಎರಡೂವರೆ ಮೂರು ರೊಟ್ಟಿ ತಿಂತಿದ್ದಾಳಲ್ಲ ಆಕಿ. ಈಗ ಮೊದ್ಲು ಎರಡೂವರೆ ಹಚ್ಕೊಂಬರ್ಬೇಕಂತ, ಆಮೇಲೆ ಮತ್ತೆ ಎರಡು ಕೊಡ್ಬೇಕಂತ, ಆ, ನಾಲ್ಕೂವರೆ ರೊಟ್ಟಿ ಆತದ. ಹಂಗ ನಾಲ್ಕೂವರೆ ರೊಟ್ಟಿ ಮತ್ತೆ ಪಲ್ಯ ಚಲೋ ಆಗುಲೆ ತಿಂತಾಳನ. ನನ್ನ ಬಾಯಿಗೆ ಮತ್ತೆ ಬ್ಯಾಡ ಬೇಡ, ಏನು ಮಾಡೋಕ್ಕಾಗುಲ್ಲ. ಜೇಕ ಕೂಲ್ ಕೂಲ್, ಜೇಕ ಕೂಲ್ ಕೂಲ್. ತಿನ್ನುವಂಗ್ ತಿಂತಾವ, ಮತ್ತೆ ಚಲೋ ಆಗಿಲ್ಲ, ಅದಾಗೈತಿ ಇದಾಗೈತಿ ಹಂಗಾಗೈತಿ ಹಿಂಗಾಗೈತಿ ಅಂತ ನಾಟಕ ಮಾಡ್ತಾವು. ಎತ್ತಾಗರ ಬಾಯಿ ಬರ್ತತನ ಇವಕ್ಕ. ತಿನ್ನು ಮಟ ತಿಂದು ಮತ್ತೆ ಹೆಸರು ಇಡುದವಕ್ಕ. ಹ್ಮ್ ಏನಾರ ಆಗ್ಲಿ, ಮತ್ತೆ ಸ್ಪೆಷಲ್ ಮಾಡ್ಕೊಡಂದ್ ನಿಂತಿದ್ರು. ಅದನ್ನೆಲ್ಲ ಬಿಡಿಸಿ ರೊಟ್ಟಿನ ತಿನ್ಸಾಕತ್ತಿನಲ್ಲ, ಹಾದಿಗೆ ಬಂದ್ರು ರೊಟ್ಟಿನ ತಿನ್ಲಿವ್ರು, ರೊಟ್ಟಿನ ಹಚ್ಕೊಡ್ತಾನ ಇವ್ರಿಗೆ. ಹಾ, ರೊಟ್ಟಿನ ಹಚ್ಕೊಂಡ್ ಬರ್ಲಿ ಯಾರು ಅಂತೀರ? ಆತಾಡ್ರಿ, ಇಬ್ರಿಗೆ ಒಂದೊಂದ್ ತಾಟ ರೊಟ್ಟಿನ ಹಚ್ಕೊಂಡ್ ಬರ್ತಾನಂತ.
ಜಯ ಅವ್ರೇ, ಜಯ ಅವ್ರೇ.
ಈಕೆ ಯಾಕೆ ಬಂದ್ಲ ಬ್ಯಾಡ್ಗಿ ಮನಿ ಭವ್ಯ? ಈಕಿದೇನೈತ ಮತ್ತ? ಈಕಿದೊಂದು ಕೇಳುದಿನ ಇಟ್ಟೋತನ ಇವ್ಕೂರ್ ಸರ್ಕಸ್ ಕೇಳಿನಿ, ಇನ್ನಾಕಿದ್ ಕೇಳುದ್ ನೋಡು. ನಮ್ಮ ಮನಿಗೆ ಇಂಥವ ಜೋಡಕ್ಕವನ ಅಂತ ನಾನು ಎಲ್ಲ ಅವ ಜೋಡಕ್ಕವ ನೋಡು ಸುತ್ತಾ ಕಡೆ ನನಗೆ. ಜಯ ರೇ ಅಂತ ಬಂದ್ಲು ನುಲ್ಕೋಂತ.
ಅಯ್ಯೋ ಇವ್ರ ಬರ್ರಿ ಬರ್ರಿ, ಒಳಗ್ ಬರ್ರಿ.
ಏ ಇವನ್ ನೋಡು ಮಕ ನೋಡು ಅಳ್ಳತ್, ಹ್ಮ್ ಕಮಲಾದ ಹೂವು ಅಳ್ದಂಗ ಅಳತ್ತ ನೋಡು ಹಂಗ. ಹಾ ಇವ್ರ ಬರ್ರಿ ಒಳಗ್ ಬರ್ರಿ ಅಂತ ಕರಿಯಾಕತ್ತೇನ ಇಲ್ಲಿ ಅದನಿ ಕರಿತೇನಿ. ಆ ಬಾಡ್ಗಿ ಮನಿ ಭವ್ಯ ಅವ್ರ ಬರ್ರಿ ಒಳಗ್ ಬರ್ರಿ.
ಬಾರೇ ಬಾ, ಒಳಗ್ ಬಾ, ಅದೇ ಬಾ, ಇಲ್ಲೇ ಅದೇ ಬಾ.
ಬರ್ರಿ ಬರ್ರಿ, ಒಳಗ್ ಬರ್ರಿ. ಏನ ತಂದಂಗೈತ್ರಿ ಪ್ಲೇಟ್ನ್ಯಾಗ?
ಹಾ ಹೌದ್ರಿ, ಅಂದ್ರೆ ಅಮ್ಮಾರದು ಊರಿಗೆ ಹೋಗಿದ್ರಲ್ರಿ ಜಯ ಅವ್ರ ಮತ್ತ ಅಮ್ಮಾರಿಬ್ರು, ಅವ್ರ ಊರಿಂತ್ರ ಬಂದಾರಂತ ಹೇಳಿ ಗೊತ್ತಾತ್ರಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಹೇಳಿ ಬಂದಿರಿ ನಾನು. ಏ ಹೌದನ್ವಾ, ಚಲೋ ಆತ್ ಬಿಡು ಬಂದಿದ್ದು. ಹ್ಞೂ ಬಂದೀವ, ನಿನ್ನ ಸಂಜೆ ಮುಂದೆ ಬಂದೀವಿ, ಮೊನ್ನೆ ಹೋಗಿದ್ದೀವಿ, ಅವತ್ತೊಂದಿನ ಇದ್ದೀವಿ, ನಿನ್ನೊಂದಿನ ಇರ್ಬೇಕಂದೀವಿ. ನನ್ ಮಗಳು ಪಾಪ ಬಾ ಚಾಲ್ ಉರಿತು, ಇರ್ಬೇ ಇರ್ಬೇ ಅಂತ ಹೇಳಿ ನಾವ ಬ್ಯಾಡ ಅಂತ ಬಂದೀವ. ಹ್ಞೂ ನೀನ್ ಬಂದೀವಿ ನೋಡು. ಅಯ್ಯೋ ಅಮ್ಮಾರ, ನೀವು ಬಂದು ಚಲೋ ಮಾಡಿದ್ರಿ. ನನಗಂತ್ರು ಒಂದೀಟು ಜೀವ ಗಮ್ಸಾತಿದ್ದಿಲ್ರಿ, ಸ್ವಲ್ಪನೂ ಒಂಥರ ಅನ್ಸಾತಿತ್ರಿ. ಅಂದ್ರೆ ನೀವಿದ್ರೆ ನಿಮ್ ಜೊತೆ ಮಾತಾಡ್ಕೊಂತ ಇರ್ತಿದ್ನಲ್ರಿ, ನಿಮ್ಮ ಮನೆಗೆ ಬರೋದು ಹೋಗುದು ಮಾಡ್ಕೊಂತ, ಆ, ಜಯ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂತ ಇರ್ತಿದ್ನಲ್ರಿ. ನೀವು ಹೋದ್ಮ್ಯಾಲ ಎಲ್ಲ ಹಳಾಳ ಅನ್ಸಾತ್ ಬಿಟ್ಟೈತ್ರಿ, ನನ್ ಜೊತೆಗೆ ಯಾರು ಮಾತಾಡಕಿಲ್ಲ ಅನ್ಸಾಕತ್ ಬಿಟ್ಟೈತ್ರಿ ನನಗ. ನಿಮ್ಮ ಮನೇನು ಎಲ್ಲ ಹಳಾಳ ಅನ್ಸಾತ್ ಬಿಟ್ಟಿತ್ರಿ ಅಮ್ಮಾರ ನೀವು ಇಲ್ಲಿದ್ದಕ್ಕ, ಜಯ ಅವ್ರು ಮತ್ತೆ ನೀವು ಇಲ್ಲಿದ್ದಕ್ಕ. ನಾ ನಿನ್ನೆ ಚಪಾತಿ ಕೊಡಾಕ್ ಬಂದಿದ್ನಲ್ರಿ, ಅವಾಗ ಮನಿಯೆಲ್ಲ ಒಂಥರ ಹಳಾಳ ಅನ್ಸಾತ್ ಬಿಟ್ಟಿತ್ರಿ.
ಏನಂದ್ರಿ ಬ್ಯಾಡಗಿ ಮನಿ ಭವ್ಯ ಅವ್ರ, ನೀವು ಚಪಾತಿ ಕೊಡಾಕ್ ಬಂದಿದ್ರೆ ನಮ್ಮ ಮನೆಗೆ? ಯಾವಾಗ ಕೊಟ್ರಿ, ಎಷ್ಟೊತ್ತಿಗೆ ಕೊಟ್ರಿ, ಏನೇನ್ ಕೊಟ್ರಿ, ಯಾರಿಗ್ ಕೊಟ್ರಿ, ಯಾರು ಇಸ್ಕೊಂಡ್ರು, ಯಾವಾಗ ಇಸ್ಕೊಂಡ್ರು, ಏನೇನ್ ಇಸ್ಕೊಂಡ್ರು?
ಅಯ್ಯಯ್ಯೋ, ಇಟ್ರಲ್ಪ ಪಿಟ್ಟಿಂಗಿ ಬಾಡಿಗೆ ಮನಿ ಭವ್ಯ ಅವರು. ಮುಗೀತು ಮುಗೀತು ನನ್ನ ಕತಿ ಮುಗೀತು. ಜೈಯಿಗ್ ಒಂದೀಟು ವಾಸ್ನಿ ಬಂದ್ರನ ಪೊಲೀಸ್ ನಾಯಿ ಇದ್ದಂಗಕಿ ಎಲ್ಲ ಕೆದಕ್ತಾಳು. ಮುಗ್ದ ಹೊಕ್ಕತಿ ನನ್ನ ಕತಿ. ಏನಾರ ಹೇಳಿ ಮ್ಯಾನೇಜ್ ಮಾಡ್ಬೇಕಲ್ಪ.
ಆ ಜಯ ಅವ್ರ, ಅದು ಚಪಾತಿ ಪಲ್ಯ.
ಆ ಜೈ, ಅದು ಅಯ್ಯೋ ಜೈ, ಅಲ್ಲೇ ಹಂಗಲ್ಲದು, ಅವ್ರು ಹೇಳಾಕ್ ಬಂದಿದ್ದ ಹಂಗಲ್ಲ, ಚಪಾತಿ ಕೊಡಾಕ್ ಬಂದಿದ್ದಲ್ಲ ಅದು ಹಂಗಲ್ಲ.
ಏನ್ ಹಂಗಲ್ಲ ಹಿಂಗಲ್ಲ? ತಡ್ರಿ, ಅವ್ರು ಹೇಳಾಕತ್ತಾರ ಬಾಡ್ಗಿ ಮನಿ ಭವ್ಯ ಅವ್ರು. ನೀವ್ ಯಾಕೆ ನಡಕ್ ಮತ್ತೆ? ತಡ್ರಿ ತಡ್ರಿ, ನಾ ಕೇಳ್ತೀನಿ. ಭವ್ಯ ಅವ್ರ, ಏನಾತ್ರಿ? ಯಾವಾಗ ಕೊಡಾಕ್ ಬಂದಿದ್ದೀರಿ, ಏನ್ ಕೊಡಾಕ್ ಬಂದಿದ್ದೀರಿ ನೀವು?
ಅಯ್ಯೋ ಏನಿಲ್ಲೇ, ಅವ್ರು ಹೇಳಿರೇನು ನಾ ಹೇಳಿರೇನು? ನಾ ಇದ್ನಿಲ್ಲ ಮನ್ಯಾಗ. ಆ ನೀವು ಊರಿಗೆ ಹೋದಾಗ ನಾ ಇದ್ನಿಲ್ಲ ಮನ್ಯಾಗ, ನನ್ ಕೇಳಿಲ್ಲ ಹೇಳ್ತನಿ. ಅವ್ರು ಏನ್ ಹೇಳಾಕ್ ಬಂದ್ರ ಅಂದ್ರ, ಅದು ಚಪಾತಿ ನೀನೆಲ್ಲ ಮೊನ್ನೆ ಮೊನ್ನೆ ನೀನು ಡೆಬ್ಬಿ ಇಸ್ಕೊಂಬಂದೆಲ್ಲ ಅವ್ರ ಮನ್ಯಾಗ, ಮತ್ತು ಅವ್ರಿಗೆ ನೀನು ಅಡ್ಗೆ ಮಾಡಿ ಕಟ್ಕೊಂಡಿದ್ದನ್ನ ಅವ್ರಿಗೆ ಕೊಡ್ಬೇಕಂತೇಳಿ ಇಟ್ಟಿದ್ದೆಲ್ಲ ಹಚ್ಚಿ ಪಲ್ಯ ಗಿಲ್ಲೆ ಹಚ್ಚಿ ಆಜು ಬಾಜು ಮನೆಯಾರಿಗೆ ಕೊಡುದಿಲ್ಲನ? ಊರಿಗೆ ಹೊಂಟ್ರೆ ಎಲ್ಲಾರ ಊರಿಂತ್ರ ಬಂದ್ರ ಊರಿಗೆ ಹೋ ಹೊಂಟ್ರ ಮಾಡಿದ ಅಡ್ಗೆ ಕೊಡು ಪದ್ಧತಿಲ್ಲನ? ಹಂಗ ನೀನು ಕೊಡ್ಬೇಕು ಅನ್ನಕತ್ತಿದ್ದೆಲ್ಲ. ಹ್ಞೂ, ನೀ ಹೋದ ಮ್ಯಾಲ ನೀ ರೊಟ್ಟಿ ಹಚ್ಚಿಟ್ಟಿದ್ದನ್ನ ನಾನು ಕೊಟ್ನವ್ರಿಗೆ, ಹಿಂಗ್ರಿ ನನ್ನ ಹೆಂಡತಿ ಹಚ್ಚಿಟ್ಟು ಹೋಗ್ಯಾಳ ನಿಮಗೆ ಕೊಡ್ಬೇಕಂತ ಕೊಡ್ಬೇಕಂದ್ಲರಿ ಆಕಿ, ಅರ್ಜೆಂಟ್ನಾಗ ಆಕಿ ಕೊಡಾಕ ಆಗ್ಲಿಲ್ರಿ ಅಂತೇಳಿ ಅವ್ರಿಗೆ ನಾ ಕೊಟ್ನಿ. ಅದನ್ನ ಒಯ್ಯಾಕ ಬಂದಿದ್ರು ಅವ್ರು ನಮ್ಮ ಮನಿಗೆ, ಅದನ್ನ ಹೇಳಾಕತ್ತಾರ ಅವ್ರು ಚಪಾತಿ ಅಂತ ಹೇಳಿ. ಅದ್ರಾಗ ರೊಟ್ಟಿ ಚಪಾತಿ ಎಲ್ಲ ಇದ್ದಿದ್ದಿಲ್ಲನ? ಹ್ಞೂ, ಅದ ಅದನ್ನ ಹೇಳಾತಾರ ಅವ್ರು.
ಅಲ್ಲ, ನಾ ಏನ್ ಹಚ್ಚಿಟ್ಟಿದ್ದಿಲ್ಲ, ಹಚ್ಚಿಟ್ಟಿದ್ನ್ಯಾ ನಾನು? ನನಗ್ ನೆನಪೈತಿ ಕೊಡ್ಬೇಕು ಅಂದಿದ್ನಿ, ಆದ್ರೆ ಅರ್ಜೆಂಟ್ನ್ಯಾಗ ನನಗೆ ಕೊಡಾಕು ಆಗ್ಲಿಲ್ಲ, ನಾ ಹಚ್ಚಿನೂ ಇಟ್ಟಿದ್ದಿಲ್ಲ ರೊಟ್ಟಿ. ಊರಿಂತ್ರ ಬಂದ ಮೇಲೆ ಅಲ್ಲಿಂತ್ರ ತಂದಿದ್ದು ಏನಾರ ಕೊಟ್ರಾತು ಬಿಡು ಡೆಬ್ಬೆ ಆಗಿಟ್ಟಂತೇಳಿ ಸುಮ್ಮನೆ ಆಗಿದ್ನಿ ನಾನು. ರೊಟ್ಟಿ ಏನು ಹಚ್ಚಿಟ್ಟಿದ್ದಿಲ್ಲ ಬಿಡು ನಾನು.
ಅಯ್ಯೋ ಇಲ್ಲಿ ಹಚ್ಚಿಟ್ಟಿದ್ದಿ ನೀನು, ನಿನಗೆ ನೆನಪಿಲ್ಲ. ನೀನು ಊರಿಗೆ ಹೋಗೋ ಗದ್ದಲ್ದಾಗಿದ್ದೆಲ್ಲ. ಹ್ಞೂ, ಕರ್ಚಿಕಾಯಿ ಕಟ್ಕೊಂಡಿಲ್ಲೋ, ಚಕ್ಲಿ ಕಟ್ಕೊಂಡಿಲ್ಲೋ, ರೊಟ್ಟಿ ಇಟ್ಕೊಂಡಿಲ್ಲೋ, ಅದನ್ನ ತಗೊಂಡಿಲ್ಲೋ ಇದನ್ನ ತಗೊಂಡಿಲ್ಲೋ ಅಂತೇಳಿ ಗದ್ದಲ್ದಾಗಿದ್ದೆಲ್ಲ, ನಿನಗೆ ನೆನಪಿಲ್ಲ ಅದು. ನನಗೆ ನೆನಪೈತಿ, ನೀ ಹಚ್ಚಿಟ್ಟಿದ್ದಿ.
ಇಲ್ಲ, ನನಗೆ ಯಾಕೆ ನೆನಪಿರುದಿಲ್ಲ, ನನಗೆಲ್ಲ ನೆನಪಿರ್ತತಿ. ಇಲ್ಲಿ ಬಿಡು, ನಾ ಏನ್ ರೊಟ್ಟಿನೂ ಹಚ್ಚಿಟ್ಟಿಲ್ಲ, ಅವ್ರಿಗೆ ಕೊಟ್ಟು ಕೊಟ್ಟಿಲ್ಲ. ಇಲ್ಲ, ನಾ ಹಚ್ಚಿಟ್ಟಿದ್ದಿಲ್ಲ, ಅವ್ರು ಬ್ಯಾರೆ ಹೇಳಾಕತ್ತಾರ, ಏನ ಹೇಳಾಕತ್ತಾರ ಅವ್ರು, ಅವ್ರನ್ನ ಕೇಳ್ತಾನಿ ಸರಿ ಇಲ್ಲೊಂದಿಟ್ಟ.
ಇಲ್ಲಿ ಹಚ್ಚಿಟ್ಟಿದ್ದಿ, ನನಗೆ ನೆನಪೈತಿ, ನಾನ ಕೊಟ್ಟನವ್ರಿಗೆ ರೊಟ್ಟಿ.
ಇಲ್ಲ, ನನಗೆ ನೆನಪೈತಿ, ನಾ ಹಚ್ಚಿಟ್ಟಿದ್ದಿಲ್ಲ.
ಏ ಜಯ್ಯ, ಅವ ಕೊಟ್ಟ ಅನ್ನಕತ್ತಾನಿಲ್ಲ, ಕೊಟ್ರೇನಾತು? ಅಲ್ಲ, ಕೊಡ್ಬೇಕ ಅನ್ನಕತ್ತಿದ್ದಿಲ್ಲ ನೀನು, ನೀ ಕೊಟ್ಟಿಲ್ಲ, ಅವ ಕೊಟ್ಟಾನ ಅಷ್ಟೇ. ಇಲ್ಲಂತೀಕಿ ಹಚ್ಚಿಟ್ಟಿದ್ದಂತ ಅವ ತಲೆ ಹಿಡ್ಕೊಂಡ್ ನಿಂತಾರ ನೋಡು. ಈಗ ಏನಾತ್ರು ಏನಾತೀಗ? ಕೊಟ್ಟಾನ ಹೌದಿಲ್ಲ? ಕೊಟ್ರ ಚಲೋನಾತು, ಸರಿ ತಾ ಸೈಡಿಗೆ ಬಾ. ಪಾಪ ಹುಡುಗಿ ಏನ ಮಾತಾಡಕ್ ಬಂದೈತಿ, ನಡಕ್ ಗದ್ಲ ಹಿಡ್ಸ್ಕೊಂಡ್ ನಿಂತ್ರ ನೋಡ್ ಗಂಡ ಹೆಂಡತಿ ಇಬ್ರು. ಬರೇ ಗದ್ದಲ್ದಾರ ನೋಡ್ ಗಂಡ ಹೆಂಡತಿ, ಗದ್ಲಲ್ ಗಡಕ್ರ.
ಒಬ್ಬ ಬದುಕಿನ್ಯಾನು ಜೈಯಿಗೇನಾರ ಅವ್ರ ಕಡೆ ಊಟ ಇಸ್ಕೊಂಡು ಊಟ ಮಾಡೇನಂತ ಗೊತ್ತಾಗಿದ್ರೆ ನನ್ನ ಜನಮನ ಜಾಲಾಡ್ಬಿಡ್ತಿದ್ಲಿ ಇವತ್ತು. ಹ್ಮ್, ನಮ್ಮವ್ವ ಬದುಕಿಸಳ್ ನನ್ನ.
ಐತೈತಿ, ಏನೇ ಐತಿ, ನನ್ನಿಂದ ಏನೋ ಮುಚ್ಚಿಡಾಕತ್ತಾನಿವ. ಇವ ನೋಡಿರ ಚಪಾತಿ ಕೊಟ್ಟೇನಂತಾನು, ಆಕಿ ಬಾಡ್ಗಿ ಮನಿ ಬವ್ಯ ನೋಡ್ರ ಚಪಾತಿ ಕೊಡಾಕ್ ಬಂದಿದ್ನಿ ಅಂತಾಳು. ಏನ ನಡಿಶಾನಿವ, ನಾ ಊರಾಗಿಲ್ಲದಾಗ ಕಂಡು ಹಿಡಿತೇನಿ ಹಿಡಿತೇನಿ ಮಾಡ್ತಾನೆ ಇವನು, ಕಂಡು ಹಿಡಿದು ಆಮೇಲೆ ಮಾಡ್ತಾನೆ ಇವನು ಬಾಂಡ್ಲಿ ತೆಲಿನ.
ಅಯ್ಯ, ಏನೋ ತಂದಿ ಅಲ್ವಾ ನೀ ಕೈಯಾಗ ಹಿಡ್ಕೊಂಡು, ಏನದು? ಅಯ್ಯೋ ಅಮ್ಮಾರೆ, ನಾ ಇದನ್ ಕೊಡಾಕಂತ ಬಂದಿದ್ ನೋಡ್ರಿ ನಿಮಗ. ಮಾತಾಡೋ ಗದ್ದಲ್ದಾಗ ಹೇಳುದ ಮರತ್ ಬಿಟ್ಟಾರಿ ನಾನು. ಅದು ನಮ್ಮ ಮನ್ಯಾಗ ಇವತ್ತ ಸ್ಪೆಷಲ್ ಆಗಿ ಅಂತೇಳಿ ಗೋಬಿ ಮಂಚೂರಿಯನ್ ಮಾಡಿದ್ದೆ ರೀ. ಹಾ, ನಿಮಗೂ ಒಂದ್ ಸ್ವಲ್ಪ ಕೊಟ್ರಾತಂತೇಳಿ ತಗೊಂಬಂದಿದ್ದೆ ರೀ.
ಅಯ್ಯೋ ಗೋಬಿ ಮಂಚೂರಿ ಅನ್ರಿ, ಅಯ್ಯಯ್ಯೋ ನನ್ನ ಫೇವ್ರೇಟ್ ರೀ ಗೋಬಿ ಮಂಚೂರಿ ಅಂದ್ರು. ಎಷ್ಟ್ ಚಲೋ ಮಾಡಿರಿ, ನೋಡ್ತಿದ್ರನ ಬಾಯಾಗ ನೀರ್ ಬರಾಕತ್ತತಿ. ಆಹಾ, ವಾಸ್ನಿ ಅಂತೂ ಮಸ್ತ್ ಬರಾಕತ್ತತ್ರಿ ಗೋಬಿ ಮಂಚೂರಿ.
ಹಾ, ಗೋಬಿ ಮಂಚೂರಿ ಕೊಡಾಕ್ ಬಂದಾರು. ಹಾ, ಇದ್ರ ಇದ್ರ ಬಾಯಾಗನ ಎಂದರ ಕಂಡತೆ ಎಲ್ಲ ನರ ಮಾಡ್ತತ್ ನೋಡು ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಎಂದ ಗುಟ್ಲೆ ಬಾಯಿ ಕಿಸ್ಕೊಂಡು ಹೆಂಗ್ ನಿಂತಾನ ನೋಡು.
ಓ ಹೌದನ್ರಿ, ನಿಮ್ ಫೇವ್ರೇಟ್ ಅನ್ರಿ ಗೋಬಿ ಮಂಚೂರಿ? ನಂಗೂ ಫೇವ್ರೇಟ್ ರೀ ಗೋಬಿ ಮಂಚೂರಿ. ನಂಗೆ ಭಾಳ ಇಷ್ಟ ರೀ ಗೋಬಿ ಅಂದ್ರೆ. ನಾನು ಎಲ್ಲರ ಹೋಟೆಲ್ ಕದು ಹೋದ್ನಂದ್ರ ಫಸ್ಟ್ ತಿನ್ನುದ ಗೋಬಿ ರೀ. ಫಸ್ಟ್ ಗೋಬಿ ತಿಂದ್ ಮತ್ತೆ ಬೇರೆ ಏನಾರ ತಿಂತೇನ್ರಿ ನಾನು. ಗೋಬಿ ತಿನ್ನುಲೆ ಹೋಟೆಲಿಂದ ಎದ್ದ ಬರ್ದುಲ್ರಿ ನಾನು. ನಂಗೆ ಭಾಳ ಇಷ್ಟ ರೀ ಗೋಬಿ ಅಂದ್ರೆ.
ನಂಗೂ ಹಂಗಾರಿ, ಸೇಮ್ ಟು ಸೇಮ್.
ಹಾ, ಅದ ಗೋಬಿ ಯವ್ವ ನನ್ ಮೊಮ್ಮಕ್ಳು ತಿಂತಿದ್ದು ಅವಳು, ಬಾ ಚಲೋ ಆಗಿರ್ತತಿ ಬಾ ಚಲೋ ಆಗಿರ್ತತಿ ಅಂತೇಳಿ ತಗೊಂಬಂದ ತಿಂತಿದ್ವು ಅವು. ಹಾ, ಹಂಗನ ಅದನ್ ಮಾಡಿ ಅನ್ವಾ ನೀನ?
ಹೌದ್ ಬೇವಾ, ಮಸ್ತ್ ಆಗಿರ್ತತಿ ಗೋಬಿ. ನೀನು ತಿಂದಿಲ್ಲ ಅನ್ಬೇ, ತಿಂದು ನೋಡು ನೀನು, ನಿನ್ ಫೇವ್ರೇಟ್ ಆಗ್ಬಿಡ್ತತ್ ನೋಡ್ ಬೇ ಅದು. ಇಷ್ಟಪಟ್ಟು ತಿಂತಿ, ಅಷ್ಟು ಚಲೋ ಆಗಿರ್ತತಿ ಬೇ ಅದು.
ಹೌದ್ರಿ ಅಮ್ಮಾರ, ಮಸ್ತ್ ಆಗಿರ್ತತ್ರಿ. ನಾನು ಅವಾಗ ಅವಾಗ ಮಾಡಿರ್ತೇನ್ರಿ ನಮ್ಮ ಮನ್ಯಾಗ. ನಿನ್ನೆ ನನ್ನ ಹಸ್ಬೆಂಡ್ ತಗೊಂಬಂದಿದ್ದೆ ಹಾ, ಅದ ಫ್ಲವರ್, ಅದಕ್ಕ ಇವತ್ತ ಮಾಡಿದೆ ರೀ. ನನ್ನ ಹಸ್ಬೆಂಡ್ ಅನ್ನತ್ತಿದ್ರಿ ಭಾಳ ಚಲೋ ಆಗೈತಿ ಅಂತೇಳಿ, ಅದಕ್ಕ ನಿಮ್ಗೊಂದ್ ಸ್ವಲ್ಪ ಕೊಟ್ಟು ಹೋದ್ರಾತಂತೇಳಿ ತಗೊಂಡ್ ಬನ್ನಿರಿ. ನಾನು ನಂಗ ಇಂಥವೆಲ್ಲ ಮಾಡಾಕ ಭಾಳ ಇಷ್ಟ ರೀ. ನಾ ಭಾಳ ಇಷ್ಟಪಟ್ಟು ಮಾಡ್ತೇನ್ರಿ. ಗೋಬಿ ಆಗಿರ್ಬೋದ್ರಿ, ಪಾನಿಪುರಿ ಆಗಿರ್ಬೋದ್ರಿ, ನೂಡಲ್ಸ್ ಆಗಿರ್ಬೋದ್ರಿ, ಜೀರಾ ರೈಸ್, ಪಲಾವು ಇಂಥವೆಲ್ಲ ರೀ ಫೋನ್ ನೋಡ್ಕೊಂಡು ಮಸ್ತ್ ಮಾಡ್ತೇನ್ರಿ ನಾನು.
ಕೈ ತುಂಬ ಕೆಲಸ ಇಲ್ಲಿಕ್ಕಿಗೆ ಅದೇನ ಅಂತಾರಲ್ಲ ಹಂಗಾತ ಬಾಳೆ. ಹಾ, ಈಕಿಗೋಬೇಕಿ ಆತಿದ್ದಿದ್ರ ಗೊತ್ತಾಕಿತ್ತು, ಉರ್ಸ್ಕೊಳ್ಳುವಂತ ಆತಿದ್ದಿದ್ರ ಯಾವಾಗ ಮುಕ್ಳಿ ಉರ್ಕೊಂತಾನೆ ಅನಿಸ್ತಿತ್ತು. ಯಾರು ಇಲ್ಲಲ್ಲ ಮತ್ತೆ ಕಾಡಾರ, ಅದಕ್ಕೆ ಮಾಡ್ತಾಳಿಕಿ. ಗೋಬಿ ಮಾಡಿನಿ, ಜೀರಾ ರೈಸ್ ಮಾಡಿನಿ, ಪಾನಿಪುರಿ ಮಾಡಿನಿ, ಇಡ್ಲಿ ಮಾಡಿನಿ, ಪಡ್ಡು ಮಾಡಿನಿ, ಬರೀ ಯಾವಾಗಿದ್ರು ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಂಡು ತಿನ್ನೋದಂದ ನೋಡಿದ್ರು ಕೆಲಸ. ತಾ ಮಾಡ್ಕೊಂಡಿರ್ತಾಳ, ತಾ ತಿನ್ನೋದ್ ಬಿಟ್ಟ ನಮ್ಮ ಮನೆ ತೊಗೊಂಬರ್ತಾಳ ಓಡಿ, ಮೈ ಹಿಡ್ರಿ ಮಾಡೇನಿ ಅಂತೇಳಿ. ನಾ ಇವತ್ತಿವ್ರಿಗೆ ರೊಟ್ಟಿ ಪಲ್ಯ ತಿನ್ನಿಸ್ಬೇಕಂತ ಎಷ್ಟು ಪಿಲ್ಯಾನ ಮಾಡಿ ಅವ್ರು ಏನು ಮಾಡಂದ್ರು ಅದಿಲ್ಲ ಇದಿಲ್ಲ ಅಂತೇಳಿ ರೊಟ್ಟಿ ಹಚ್ಕೊಂಬರಾಕ್ ಹೊಂಟಿದ್ನಿ, ಬಂದ್ಲ ನೋಡಿಕಿ ತಗೊಂಡೆ ಗೋಬಿ ಅಂತ ಹೇಳಿ.
ತಗೋರಿ ಅಮ್ಮಾರ, ತಿನ್ರಿ ನೋಡ್ರಿ, ಟೇಸ್ಟ್ ಹೆಂಗೈತೆ ಅನ್ನೋದು ಹೇಳ್ರಿ ನನಗೆ ಹೆಂಗ್ ಮಾಡೀನಿ ಅಂತೇಳಿ. ಹಾ, ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕೇನಿಲ್ಲ ಅಂತೇಳಿ ತಿಂದು ನೋಡಿ ಹೇಳ್ರಿ. ಅಂದ್ರೆ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಂಗೆ ಹೆಲ್ಪ್ ಆಕೈತ್ರಿ. ಎಷ್ಟು ಹಾಕ್ಬೇಕು ಏನ್ ಹಾಕ್ಬೇಕು ಅನ್ನೋದೊಂದು ಐಡಿಯಾ ಬರ್ತೈತ್ರಿ. ಅದಕ್ಕೆ ರೀ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ಅಯ್ಯೋ ಚಲೋ ಆಗಿರ್ತತ್ ಬಿಡ್ರಿ, ವಾಸ್ನಿ ನೋಡಿ ಹೇಳ್ತೇನ್ರಿ ನಾನು ಹೆಂಗಾಗೈತಿ ಅಡಿಗೆ ಅಂತೇಳಿ. ನೋಡ್ರಿ ಅದನ್ನ ಗೋಬಿ ಎಷ್ಟು ಚಂದ ವಾಸ್ನಿ ಬರಾಕತ್ತತಿ, ಹಂಗ ಮೂಗ್ನ್ಯಾಗಿಂತ್ರ ವಾಸ್ನಿ ಹೋಗವಲ್ರಿ ನನಗಂತ್ರು, ಅಷ್ಟು ಚಲೋ ಬರಾತತಿ. ಘಮ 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 ಅನ್ನಾಕತ್ತತ್ರಿ, ಮನಿ ತುಂಬಾ ಹಾಡ್ಕೊಂಡತ್ ನೋಡ್ರಿ ವಾಸ್ನಿ ಅದ್ರದ್ದು. ಅದ್ರ ವಾಸ್ನಿ ತಗೊಂಡ ಹೊಟ್ಟೆ ತುಂಬಿಡ್ತ್ರಿ ನನಗ, ಅಷ್ಟು ಚಲೋ ವಾಸ್ನಿ ಬರಾಕತ್ತತ್ ನೋಡ್ರಿ ಅದು.
ಹಾ ಹೌದ್ ಹೌದ ಹೌದ್ರಿ, ಬಾಡಿಗೆ ಮನಿ ಭವ್ಯಾರ ಮಸ್ತ್ ವಾಸನಿ ಬರಾಕತ್ತತ್ರಿ. ನನ್ನ ಗಂಡನ ಮೂಗ್ಯಾಗ ನೋಡ್ರಿ ಅಲ್ಲಿ ವಾಸನಿನ ತುಂಬ್ಕೊಂಡತ್ರಿ. ಅವ್ರ ಏನು ತಿನ್ನದ ಬ್ಯಾಡ್ರಿ, ನೀ ಎರಡ್ ದಿನ ಅದ್ರ ವಾಸನಿಗೆನ ಹೊಟ್ಟೆ ತುಂಬಿಟ್ಟತ್ರಿ ಅವ್ರದ್ದು. ಎರಡ್ ದಿನ ಹೊಟ್ಟೆ ಹಸಿದಿಲ್ ನೋಡ್ರಿ ಅವ್ರದ್ದು.
ತಾತಾವ ಇಲ್ಲಿ ನೋಡ್ತಾನಿ ಹೆಂಗಾಗೈತೆ ಅಂತೇಳಿ. ಪಾಪ ನನಗೋಸ್ಕರ ಅಂತ ಮಾಡ್ಕೊಂಡು ಬಂದಿ ನೀನು. ತೊಂಬ ಇಲ್ಲಿ ತಿಂದು ನೋಡೇ ಬಿಡ್ತೇನೆ, ತೊಂಬ ಇಲ್ಲಿ. ತಗೋರಿ ಅಮ್ಮಾರ. ಹಾ, ವಾಸನೆ ಎಲ್ಲ ಚಲೋ ಐತಿ, ನೋಡೋಣ ತಡಿ, ತಿಂದು ನೋಡೋಣಂತ.
ಅಯ್ಯೋ ಅತ್ತಿಯಾರ ತಡೀರಿ.
ಯಾಕ್ಲೆ ಜೈ, ಏನಾತ ಹಂಗ್ಯಾಕ್ ಚೀರಿದೆ?
ಅಯ್ಯೋ ಅತ್ತಿಯಾರ ತಡ್ರಿ, ತಿನ್ನಾಕ ಹೋಗ್ಬೇಡ್ರಿ ಅತ್ತಿಯಾರ, ನಿಮಗ್ ಗೊತ್ತಿಲ್ಲ, ಅದು ಗೋಬಿ ಮಾಡ್ತಾರಲ್ಲ, ಅದು ಫ್ಲವರ್ ಇರ್ತತಲ್ಲ, ಅದ್ರಾಗ ಜಗ್ಗ ಹುಳ ಆಗಿರ್ತಾವು, ಬುಚ್ಚುಗುಡ್ತಿರ್ತಾವ ಹುಳ ಹಂಗ. ಇವ ಇವ ನೋಡಿದ್ರ ಗೋಬಿ ತಿನ್ನುದಲ್ಲ, ಕೈಲೇ ಮುಟ್ಟುದಿಲ್ಲ ಅದನ್ನ, ಹಂಗಿರ್ತತ್ರಿ ಅತ್ತಿಯಾರ. ಅದು ಚಲೋ ಇರುದಿಲ್ರಿ ಅತ್ತಿಯಾರ ಹೂವು, ನೀವು ನೋಡ್ಬೇಕ ಅದನ್ನ. ಯಪ್ಪ ಯಪ್ಪ ಹೆಂಗ ಅನಸ್ತಂದ್ರಿ, ಮೈ ಜುಮ್ ಅನಸ್ತದ ಅದನ್ನ ನೋಡಿದ್ರ. ಆ ಬಸ್ ಸ್ಟ್ಯಾಂಡ್ದಾಗ ಗೋಬಿ ಮಂಜಿ ಅದನಲ್ರಿ ಅವ, ಗೋಬಿ ಅಂಗಡಿ ಇಟ್ಟಾನು, ಅವ ಮಾಡ್ತಿರ್ತಾನು. ಅದನ್ನ ಹೆಚ್ಚು ಮುಂದೆ ಏನಾರ ನೋಡಿಬಿಟ್ರ ಹುಳ ಬುಚ್ಚುಗುಡ್ತಿರ್ತಾವ್ರಿ ಅತ್ತಿಯಾರ. ಹುಳ ತೆಗಿದುಲ್ಲ ಏನಿಲ್ಲ, ಹಂಗ ಹಾಕಿ ಹಂಗ ಗೋಬಿ ಮಾಡಿ ಕೊಟ್ಟ ಬಿಡ್ತಾನ್ರಿ ಅತ್ತಿಯಾರ. ಕೇಳಿದ್ರ ಇನ್ನಟು ರುಚಿ ಆಕತ್ರಿ ಅಕ್ಕಾರ ಅಂತಾನು, ಹಂಗ ಮಾಡ್ತಾನ್ರಿ ಅತ್ತಿಯಾರ ಅದನ್ನ ಗೋಬಿ. ಹುಳ ಬಾಳ ಇರ್ತಾವ ನೋಡ್ರಿ ಅತ್ತಿಯಾರ ಅದ್ರಾಗ. ಯವ್ವ ಹೆಂಗ ತಿಂತೀರಿ ಏನು ಅತ್ತಿಯಾರ ನೋಡ್ರಿಪ್ಪ, ಏನ್ ತಿಂತೀರ ಏನ್ ಮಾಡ್ತೀರ ನಿಮಗ್ ಬಿಟ್ಟಿದ್ದು. ವ್ಯಾ, ನೆನಸ್ಕೊಂಡ್ರ ವಾಂತಿ ಬರ್ತತ್ರಿಪ್ಪ ನನಗ. ನೋಡ್ರಿ ನಿಮಗ್ ಬಿಟ್ಟಿದ್ದು ಹುಳ ತಿಂದಂಗ. ವ್ಯಾ, ವ್ಯಾ.
ಏನು ಹಂಗೆಲ್ಲ ಇರ್ತತೆ? ಹಂಗಿರ್ತಾವನ್ಲಿ ಇದ್ರಾಗ?
ಅಯ್ಯೋ ಇರ್ತತೆ ಅಂತ ಕೇಳ್ತಿರಲ್ರಿ ಎತ್ತಿಯಾರ, ಇರ್ತತ್ರಿ ಅದ್ರಾಗ ಹಂಗ ಇರ್ತತಿ ನೋಡ್ರಿಪ್ಪ. ತಿಂತೀರ ಏನ್ ಮಾಡ್ತೀರಿ? ತಿಂತನಂದ್ರ ತಿನ್ರಿ ಅತ್ತಿಯಾರ, ನಿಮ್ ಇಷ್ಟ. ಮತ್ತ ಹುಳಾ ತಿಂದಂಗ ನೋಡ್ರಿ.
ಅಯ್ಯೋ ಜಯ ಅವ್ರ, ಇಲ್ರಿ ಇಲ್ರಿ ಜಯ ಅವ್ರ, ನಾನು ಚಲೋ ಫ್ಲವರ್ನ ಕಟ್ ಮಾಡಿ ಚಂದಗೆ ನೋಡಿ ಬಿಸ್ನೀರಾಗ ಹಾಕಿ ತೊಳೆದು ಮಾಡೇನ್ರಿಪ್ಪ. ಇಲ್ಲ ಒಂದ್ ಹುಳ ಇದ್ದಿದ್ದಿಲ್ರಿ ಅದ್ರಾಗ. ಇಲ್ರಿಪ್ಪ, ಹುಳ ಇದ್ದಿದ್ದದು ನಾ ಯಾಕೆ ಮಾಡ್ರಿ? ಹಂಗೇನಿಲ್ರಿ, ಎಲ್ಲಾ ಫ್ಲವರ್ನಾಗು ಹುಳ ಇರ್ತಾವಂತೇಳಿ ಚಂದಗೆ ನೋಡಿ ಕಟ್ ಮಾಡಿ ನೋಡಿ ಮಾಡ್ಬೇಕ್ರಿ. ನಾ ಎಲ್ಲಾ ಕರೆಕ್ಟಾಗಿ ಮಾಡೇನ್ರಿ, ಒಂದ್ ಹುಳ ಇಲ್ರಿ ಅದ್ರಾಗ, ನಾ ಚಂದಗೆ ತೊಳೆದು ಮಾಡೇನ್ರಿ.
ಅಯ್ಯ ಬಾಡಿಗೆ ಮನಿ ಭವ್ಯ ಅವ್ರ, ನಾನ್ ನಿಮಗೇನ್ ಅಂದಿಲ್ರಿ. ನಾನು ಅಲ್ಲಿ ಅಂಗಡ್ಯಾಗ ಅದು ಮಾಡ್ತಾರಲ್ರಿ, ಹಾ ಅದನ್ನ ಹೇಳಿನ್ರಿ. ನಾನ್ ನೀವು ಹುಳ ಹಾಕಿ ಮಾಡಿರಂತ ಹೇಳಾತಿಲ್ರಿ. ಅಲ್ಲ ನಮ್ಮ ಅತ್ತಿಯರ್ಗೆ ಗೊತ್ತಿದ್ದಿದ್ದಿಲ್ಲಲ್ರಿ, ಅವ್ರು ಒಮ್ಮೆ ತಿಂದಿಲ್ಲಲ್ಲ ಅದನ್ನ ಹೇಳಿನ್ರಿ. ನೀವು ಚಲೋ ಮಾಡಿರ್ಬೋದು ಬಿಡ್ರಿ.
ಏ ಅವ್ರ ಹೇಳಾಕತ್ತಿಲ್ಲನ ಚಲೋ ಮಾಡೇನಂತೇಳಿ. ಫ್ಲವರ್ ಎಲ್ಲ ನೋಡಿ ಕಟ್ ಮಾಡಿ ಬಿಸ್ನೀರಾಗ ತೊಳೆದು ಮಾಡೇನ ಅನ್ನಕತ್ತಾರು, ಮತ್ತೆಲ್ಲಿಂದ ಹುಳ ಬರ್ತಾವು? ಇವ ಇಲ್ಲಿ ತಗೋಬೆ, ಹುಳ ಅದು ಏನಿಲ್ಲ, ತಿನ್ ನೀನು.
ಅದ ಅತ್ತಿಯಾರ ಇಷ್ಟ, ನಾ ಅವ್ರ ಹಂಗ ಮಾಡ್ಯಾರ ಅಂತ ಹೇಳಾಕತ್ತಿಲ್ಲ. ಬಾಡಿಗೆ ಮನಿ ಭವ್ಯ ಅವ್ರು ಚಲೋ ಮಾಡ್ತಾರ, ಅಡಿಗೆ ಚಲೋ ಮಾಡ್ತಾರ ಅವ್ರು, ನಾ ಅವ್ರದೇನ್ ತಪ್ಪಂತ ಹೇಳಾತಿಲ್ಲ. ಅಂದ್ರ ಗೋಬಿ ಒಳಗ ಇರ್ತಾವು ಅಂತ ಹೇಳಾಕತ್ತೇನ್ ನಾನು. ಅತ್ತಿಯಾರ ಇಷ್ಟ, ತಿಂದ್ರ ತಿನ್ಲಿ ಬಿಟ್ರ ಬಿಡ್ಲಿ, ಅವ್ರ ಇಷ್ಟ. ತಿಂತೇನಂದ್ರ ತಿನ್ಲಿ, ನಾ ಏನ್ ಅನ್ನಕತ್ತಿಲ್ಲ. ನೋಡ್ರಿ ಅತ್ತಿಯಾರ, ಹುಳ ತಿಂತೇನಂದ್ರ ತಿನ್ರಿ, ನಿಮ್ ಇಷ್ಟ.
ಇವ ಹಂಗೇನಿರುದಿಲ್ಲ ಬೇ, ಎಲ್ಲಾ ಗೋಬಿ ಒಳಗೂ ಇರುದಿಲ್ಲ. ಪಾಪ ಅವ್ರು ಅಷ್ಟು ಚಲೋ ಹೇಳಾಕತ್ತಾರದ, ಆ ಅಷ್ಟು ಹೇಳಾತಾರ ಅವ್ರು. ಬಿಸ್ನೀರಾಗ ತೊಳೆದ್ ಮಾಡ್ಯಾರಂತ. ಹುಳ ಅದು ಇದ್ರ ಅವ್ರು ಮಾಡಿ ತಿಂತಾರನ್ ಬೇ, ಅವ್ರ ಗಂಡುಗೂ ಕೊಟ್ಟಾರಂತ, ಅವ್ರು ತಿಂದಾರಂತ, ಅವ್ರು ತಿಂತಾರನ್ ಬೇ. ಹುಳ ಅದು ಇದ್ರ ನಮಗ್ ಯಾಕೆ ಹುಳ ಹಾಕಿದ್ ಕೊಡ್ತಾರು? ಹೌದಿಲ್ಲ? ತಿನ್ಬೇ ನೀನು, ನಾನು ತಿಂತನ್ ತಡಿಬೇಕಂದ್ರ. ತಡಿ, ಪಿಲೇಟ್ ತೊಗೊಂಬರ್ತನ್ ತಡಿ. ಆಹಾ ಮಸ್ತಾಗೈತೆ ಇವ, ತಿನ್ನಿನ್, ಬಾರಿ ಆಗೈತೆ ನೋಡ್ಬೆ, ರುಚಿ ನೋಡ್ಬೆ ಅದನ್ನ, ಮಸ್ತಾಗೈತ್ ಬಿಡ.
ಹ್ಞೂನಪ್ಪ, ತಿನ್ನಾತನೆ, ಮಸ್ತ್ ಆಗೈತ್ ಬಿಡು, ಬಾರಿ ಆಗೈತ್ವಾ ಭವ್ಯ, ಬಾಡಿಗೆ ಮನಿ ಭವ್ಯ, ಮಸ್ತ್ ಆಗೈತ್ ಬಿಡು. ಅಯ್ಯೋ ಹೌದನ್ರಿ, ಚಲೋ ಆಗೈತೆ, ಆ, ರುಚಿ ಚಲೋ ಆಗೈತ್ರಿ ಅಮ್ಮಾರ. ಏ ಮಸ್ತ್ ಆಗೈತ್ ಬಿಡುವ, ಮಸ್ತ್ ಆಗೈತೆ. ಹ್ಮ್ ಬಾರಿ ಮಾಡಿ ನೋಡ ಜಯ, ಅಷ್ಟ್ ಚಲೋ ಮಾಡ ಓಡೆ. ನೀನು ಕಲ್ಕೊಂಡ್ರ ಕಲ್ಕೊ, ನೀನೇ ಎಲ್ಲಿ ಬರ್ತತೆ. ಹ್ಮ್ ಏನ್ ಹೇಳಿದ್ರು ಅದಿಲ್ಲ ಇದಿಲ್ಲ, ಅದ್ ಬರುದಿಲ್ಲ ಇದ್ ಬರುದಿಲ್ಲ ಅಂತಿ, ನೀ ಎಲ್ಲಿ ಮಾಡ್ಬೇಕು ಹಿಂಗ. ಹ್ಮ್ ಮಸ್ತ್ ಮಾಡ ಬಿಡು.
ಹ್ಞೂ ಬೇ, ನಾನು ಅದನ್ನ ಅಂತಂದೆ ಈಗ ಒಂದೆರಡು ದಿನ ಅವ್ರಂತೆ ಕಮ್ ಅಡ್ಗೆ ಕಲ್ಕೋಕ್ರ ಹೋಗಂತೇಳಿ. ನೋಡ್ಬೇ ರುಚಿ ನೋಡ್ಬೇ, ಉಪ್ಪು ಖಾರ ಹುಳಿ ಎಲ್ಲ ಎಷ್ಟು ಚಲೋ ಹಾಕ್ಯಾರ. ತೋಗ ಮಸ್ತ್ ಆಗೈತೆ ಬಿಡು ಗೋಬಿ. ಹೋಟೆಲ್ನಾಗ ಮಾಡುದಿಲ್ರಿ ಹಿಂಗ. ಹ್ಮ್ ಭಾರಿ ಆಗೈತಿ.
ಏನು ನಾನು ಅಡಿಗೆ ಕಲ್ಕೊಕ್ ಹೋಗ್ಬೇಕಾ ಈ ಬಾಡ್ಗಿ ಮನಿ ಭವ್ಯಾನಂತಕ? ನೋಡೋನು ಬಾಂಡ್ಲಿನ ಇಷ್ಟು ವರ್ಷ ಅಡಿಗೆ ಮಾಡಿ ಹಾಕೊಂಡು ಬಂದನವಂಗ ಏನಿಟ್ಟ ದಿನ ಈ ಬಾಡ್ಗಿ ಮನಿ ಭವ್ಯನ್ ಕೈಯಿಂದ ತಿಂದು ಬಂದಿದ್ದನ. ಇಟ್ಟ ದಿನ ನಾ ಅಡಿಗೆ ಮಾಡಿ ಹಾಕಿನಿ ತನ್ನಗ ತಿಂತಿದ್ದ. ಇವತ್ತು ನೋಡು ನಾಟಕ ನೋಡಿ ಹೆಂಗ ಮಾಡಾಕತ್ತಾನವ. ಗೋಬಿ ತಂದು ಕೊಟ್ಟಾಳಂತಕಿ ತಿನ್ಕೊಂತ ನಾಟಕ ಮಾಡಾಕತ್ತಾನ. ಮಾಡ್ಲಿ ಮಾಡ್ಲಿ ತಡಿ ಮಾಡ್ತಾನ ಅವನ್ನ.
ಏ ಮಸ್ತ್ ಆಗೈತ್ ಬಿಡುವ, ಬಾರಿ ಆಗೈತೆ, ಮಸ್ತ್ ಮಾಡಿ ಬಿಡುವ ಬಾಡಿಗೆ ಮನಿ ಭವ್ಯ. ಹ್ಮ್ ಚಲೋ ಮಾಡಿ ನೋಡು, ನಮ್ ಜೈಗೊಂದಿಟ್ ಕಲಸಿಂಗ ಮಾಡಕ. ಓ ಅಷ್ಟ್ ಚಲೋ ಆಗೈತನ್ರಿ, thank you so much. ನೀವಿಬ್ರು ಎಷ್ಟ್ ಚಂದ ಹೊಗಳಾಕತ್ತೀರಿ ನನ್ನ, ಸೋ ಸ್ವೀಟ್ ಆಫ್ you.
ಇದೊಂದು ಸೋಗಲಾಡಿ ಬಾಡ್ಗಿ ಮನಿ ಭವ್ಯ ಅಂತ ಹ್ಮ್, ಎಲ್ಲಿಂದ ಬಂದತೆ ಇದು? ಅಲ್ಲ ದಿನ ಒಂದೊಂದು ಸ್ಪೆಷಲ್ ಸ್ಪೆಷಲ್ ಅಡಿಗೆ ಮಾಡಿ ಬಾಜು ಮನೆಯವ್ರಿಗೆ ಯಾರು ಕೊಡ್ತಾರನ್ನ ತಿನ್ರಿ ತಿನ್ರಿ ಅಂತೇಳಿ ಇದು ಬುದ್ಧಿಯಲ್ಲಿ ಇಟ್ಟತೆ. ತಗೊಂಬಂದ್ ಬಂದ್ ನಮ್ಮ ಮನ್ಯಾಗ ಕೊಡ್ತಾ ತಿನ್ರಿ ತಿನ್ರಿ ಅಂತೇಳಿ. ತಾಯಿ ಏನು ತಿಂತತನ? ಈ ನಮ್ಮ ಮನ್ಯಾಗ ನೋಡ ಹೆಂಗ ತಿನ್ನಾಕತ್ತಾರ ನೋಡ, ಹಂಗ ಹ್ಮ್, ಕಂಡವ ಇಲ್ಲ ಗೋಬಿ ಅನ್ನಾರಂಗ ಹಂಗ ಬಾಯಾಗ ಹಾಕೊಂಡಿದ್ದ ಹಾಕೊಂಡಿದ್ದ ತಿಂದಿದ್ದ ತಿಂದಿದ್ದ. ಮತ್ತ ನನಗೆ ಅಡಿಗೆ ಕಲ್ಕೊ ಅಂತಾರಿಬ್ರು.
ಇವ್ರಿಬ್ರು ತಿನ್ನೋದ್ ನೋಡಿ ಹೊಟ್ಟೆ ಗುರಿ ಬೀಳಾಕತ್ತತ್ ನನಗೆ. ಇಬ್ಬರಿಗೆ ಏನ್ ಮಾಡ್ಲಿಪ್ಪ ಅನ್ನುವಂಗ ಆಗಕತ್ತತಿ. ಆದ್ರೂ ಏನು ಮಾಡಕ್ಕಾಗುಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.